ನಿತ್ಯೋತ್ಸವ ತಾಯಿ.
ನಿನ್ನೋಗಿ ಯಾರನ್ನಾದ್ರು వస్తుంది. Okay, bye.
ಮನ್ಸದು. ಅದಿರು.
ಖನಿಜ.
ಉತ್ತುಂಗ.
ಶ್ರೇಷ್ಠ.
ಗತ.
ಗತ ಹಿಂದೆ ಆದುದು.
ತರು.
ತರು ಮರ.
ತೇಗ.
ತೇಗ ಒಂದು ಜಾತಿಯ ಮರ. ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬದ್ <laughs>
ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ಬಳುಕಿನಲ್ಲಿ.
ಜೋಗದ ಸಿರಿ ಬೆಳಕಿನಲ್ಲಿ
ತುಂಗೆಯ ತೆನೆ ಬಳುಕಿನಲ್ಲಿ.
ಫಸ್ಟ್ ಒಂಜಿ ಮತ್ತೆ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಕದ ದಿರ
ಲೋಹದ ದಿರ.
ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಿನಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ
ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲದ ಏಮದೆ ಭಿತ್ತಿಗಳಲ್ಲಿ.
ದೇಗುಲಗಳ.
ಭಿತ್ತಿಗಳಲ್ಲಿ ಓಲೆಗರಿಯ ಸಿರಿಗಳಲ್ಲಿ
ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ನಾನು ನಿಮ್ಮ ಶ್ವೇತಾ. ಹೇಗಿದ್ದಾರೆ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ಟಾರ್ಟಿಂಗು ಕೆಲವು ಕ್ಲಿಪ್ಪಿಂಗ್ಸು ನಾನು ಹೇಗೆ ನನ್ನ ಮಗಳನ್ನ ಓದಿಸ್ತೀನಿ, ಟ್ರೈನ್ ಮಾಡ್ತೀನಿ ಅಂತ ಕೆಲವು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೆ. ಒಬ್ಬರು ಕಮೆಂಟ್ ಮಾಡಿದರು, ಅವ್ರ ಮಗನೂ 7th standard, ಹೇಗೆ ಓದಿಸ್ತೀರಾ ಹೇಳ್ಕೊಡಿ ಅಂತ. ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಮಗಳು ತುಂಬ ಇಂಡಿಪೆಂಡೆಂಟಾಗಿ ಹೋಗಿದ್ದಾಳೆ. ನಾನು ಚಿಕ್ಕ ಮಗಳಿಗೆ ಮಾತ್ರ ಸ್ವಲ್ಪ ಟ್ರೈನ್ ಮಾಡ್ತೀನಿ, ಕುತ್ಕೊಂಡು ಹೇಳ್ಕೊಡ್ತೀನಿ, ಬರೆಸ್ತೀನಿ, ಎಲ್ಲ ಮಾಡ್ತೀನಿ. ದೊಡ್ಡವಳಿಗೆ ನಾನು ಏನು ಹೇಳ್ಬೋದು ಅಂದರೆ ಜಸ್ಟ್ ಗೈಡ್ ಮಾಡ್ತೀನಿ ಅವಳಿಗೆ, ಇದನ್ನು ಓದ್ಕೋ, ಈ ರೀತಿ ಓದ್ಕೋ, ಈ ಟಾಪಿಕ್ಕು ಈ ಬುಕ್ಕಿಂದ ಓದ್ಕೋ, ಈ ಬುಕ್ಕನ್ನ ರೆಫರ್ ಮಾಡು, ಈ ರೀತಿ ಗೈಡೆನ್ಸ್ ಅಂತೂ ಗ್ಯಾರಂಟಿ ಕೊಡ್ತಾ ಇರ್ತೀನಿ. ಯಾಕೆಂದರೆ ನಾನು ಟೀಚರ್ ಆಗಿರೋದ್ರಿಂದ ಒಂದು ಏಜಿಗೆ ಬಂದಿದ ತಕ್ಷಣ ಫಾರ್ ಎಕ್ಸಾಂಪಲ್ 8th 9thಗೆಲ್ಲ ನಾವೆಲ್ಲ ಸಬ್ಜೆಕ್ಟ್ಗೂ ಟೀಚ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮಗೆ ಸೋಷಲ್ ಟಚ್ ಇರಲ್ಲ. ನಾನು ಕೆಮಿಸ್ಟ್ರಿ ಟೀಚರ್ ಆಗಿರೋದ್ರಿಂದ ಸೋಷಲ್ಲು, ಮ್ಯಾಥ್ಸ್ ಸ್ವಲ್ಪ ಹೇಳ್ಕೊಡ್ಬೋದು, ಸೈನ್ಸ್ ಕಂಪ್ಲೀಟಾಗಿ ಹೇಳ್ಕೊಡ್ಬೋದು. ಆದರೂ ಸೈನ್ಸಲ್ಲೂ ಫಿಸಿಕ್ಸ್ ನಮಗೆ ಡೆಪ್ತಲ್ಲಿ ಗೊತ್ತಿರಲ್ಲ, ಬಯಾಲಜಿ ಹೆಂಗೋ ಮ್ಯಾನೇಜ್ ಮಾಡ್ಕೋಬೋದು. ಸೊ ಆ ರೀತಿ ನಾನು ಅಷ್ಟೇ ಗೈಡ್ ಮಾಡ್ತೀನಿ, ಅವಳಿಗೆ ಕೇಳ್ತಾ ಇರ್ತೀನಿ. ಅದು ಈ ಕನ್ನಡ ಅಂತೂ ಈಗಿನ ಮಕ್ಕಳಿಗೆ ಅಂದರೆ ಕಷ್ಟ, ಕೆಲವೆಲ್ಲ ವರ್ಡ್ಸು ಪೊಯೆಟ್ ಎಲ್ಲ ಎಷ್ಟು ಚೆನ್ನಾಗಿ ಬರ್ದಿರ್ತಾರೆ, ಅದನ್ನೆಲ್ಲ ಸ್ವಲ್ಪ ಗೈಡ್ ಮಾಡೋಣ ಅಂತ ನಿತ್ಯೋತ್ಸವ ಹಾಡು ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ. ಅದೊಂದು ಟೆಕ್ಸ್ಟ್ ಬುಕ್ಕಲ್ಲಿ ಫಸ್ಟ್ ಪೊಯಮ್ ಇತ್ತು, ಅದನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ. ನೆಕ್ಸ್ಟ್ ಬಂದು ಲಾಸ್ಟ್ ವ್ಲಾಗಲ್ಲಿ ಇಯರಿಂಗ್ಸ್ ಹಾಕಿದ್ದೆ, ಸುಮಾರು ಜನ ಕೇಳಿದರು ಅಂತ ತೋರಿಸ್ತಾ ಇದ್ದೀನಿ ಇಯರಿಂಗ್ಸ್ ಬಗ್ಗೆ. ಅದು ತುಂಬಾ ಶೈನಿಂಗ್ ಇದೆ, ತುಂಬ ಚೆನ್ನಾಗಿದೆ. ಆಮೇಲೆ ನಾನು ಯಾವಾಗಲೇ ಆದರೂ ಓದಿಸ್ತಾ ಇರ್ಬೇಕಾದ್ರೆ ಸ್ಟ್ರಿಕ್ಟ್ ಇರ್ತೀನಿ, ಇಲ್ಲ ಅಂತಲ್ಲ, ಬಟ್ ಸ್ಟ್ರಿಕ್ಟ್ ಇದ್ಬಿಟ್ರೆ ತುಂಬ ಹೊತ್ತು ಅವ್ರಿಗೆ ಓದ್ಸೋಕ್ಕಾಗಲ್ಲ, ಅವ್ರಿಗೂ ಬೋರ್ ಆಗಿಬಿಡುತ್ತೆ, ಆಮೇಲೆ ಒಂಥರ ಬರ್ಡನ್ ಥರ ಆಗಿಬಿಡುತ್ತೆ, ಏನೋ ಇರಿಟೇಷನ್ ಫೀಲ್ ಮಾಡ್ಕೋತಿರ್ತಾರೆ. ಆದಷ್ಟು ಫ್ರೆಂಡ್ಲಿಯಾಗೇ ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಚಿಕ್ಕವಳಿಗಂತೂ ಓದೋದು ಬರೆಯೋದು ಅಂದರೆ ಆ್ಯಸ್ ಯೂಶುವಲ್ ಚಿಕ್ಕ ಮಕ್ಕಳ ಥರ ಇಂಟ್ರೆಸ್ಟ್ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಬಂದಾದಮೇಲೆ ಸ್ವಲ್ಪ ಅವಳಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ನೀಟಾಗಿ ಬರೀತಿದ್ದಾಳೆ, ಕುತ್ಕೊಂಡು ಓದ್ಕೋತಾ ಇದ್ದಾಳೆ. ಸೊ ಅದೊಂದು ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಹೇಗೆಲ್ಲ ಮ್ಯಾನೇಜ್ ಮಾಡ್ತಾ ಇರ್ತೀನಿ ಅಂತ. ಬೆಳಗ್ಗೆಯಿಂದ ಸಂಜೆವರೆಗೂ ಕಾಲೇಜಲ್ಲೇ ಆಗೋಗುತ್ತೆ. ಮನೆಗೆ ಬಂದು ಮತ್ತೆ ನೀಟ್ ಮಾಡು, ಮತ್ತು ಸಂಜೆಗೇನಾದರೂ ಅಡುಗೆ ಮಾಡು, ಮತ್ತು ಪಾತ್ರೆ ಎಷ್ಟೊಂದಿರುತ್ತೆ, ಬಟ್ಟೆಗಳು ಎಲ್ಲ ಮಡಚಬೇಕು, ಮನೆ ಮತ್ತೆ ಕ್ಲೀನ್ ಮಾಡಬೇಕು, ಮಕ್ಕಳಿಗೆ ಓದಿಸ್ಬೇಕು, ಮತ್ತು ನಾನು ಕ್ಲಾಸಿಗೆ ಪ್ರಿಪೇರ್ ಆಗಬೇಕು, ಹೊರಗಡೆ ಎಲ್ಲ ಮತ್ತೆ ಕ್ಲೀನ್ ಮಾಡಬೇಕು, ನೆಕ್ಸ್ಟ್ ಡೇಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು, ನೆಕ್ಸ್ಟ್ ಡೇಗೆ ಮಕ್ಕಳದ್ದು ಏನು ಬಾಕ್ಸ್ಗಳು ಅದು ಇದು ಎಲ್ಲ ರೆಡಿ ಇದೆಯಾ, ಬ್ಯಾಗ್ ರೆಡಿ ಇದೆಯಾ ಅಂತ ನೋಡ್ಕೋಬೇಕು. ಸೊ ಪುರ್ಸೊತ್ತೇ ಇರಲ್ಲ, back to back back to back ಕೆಲಸ ಇದ್ದೇ ಇರುತ್ತೆ. ಬಟ್ ಇಂಡಿಪೆಂಡೆಂಟಾಗಿ ನಾವು ಮ್ಯಾನೇಜ್ ಮಾಡೋದು ಕಲಿಬೇಕು. ನಾವು ಎಷ್ಟು ಬೇಗ ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡೋದು ಕಲಿತೀವೋ ಅಂದರೆ ನಮ್ಮ ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಧೈರ್ಯ ಬರುತ್ತೆ, ಸ್ಟ್ರಾಂಗಾಗಿ ಬೋಲ್ಡಾಗಿ ಲೈಫ್ನ ಲೀಡ್ ಮಾಡ್ತೀವಿ. ಫಸ್ಟ್ ಏನು ಅಂದರೆ ನಮ್ಮ ಬಗ್ಗೆ ನಾವೇ ತಿಳ್ಕೊಬೇಕು, ನಮ್ಮ ವೀಕ್ನೆಸಸ್ ಏನು, ನಮ್ಮ ಸ್ಟ್ರೆಂತ್ ಏನು ಅಂತ. ನಮ್ದು ಏನೇ ವೀಕ್ನೆಸಸ್ ಇದ್ದರೂ ಅದನ್ನು ಕರೆಕ್ಟ್ ಮಾಡಿಕೊಂಡು ಅದನ್ನು ನಮ್ಮ ಸ್ಟ್ರೆಂತಾಗಿ ಕನ್ವರ್ಟ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ನನಗೆ ಹೊರಗಡೆ ಹೋಗಿ ವ್ಯವಹಾರ ಮಾಡೋಕ್ಕೆ ಕಷ್ಟ ಆಗುತ್ತೆ, ಒಂದು ಅಂಗಡಿಗೆ ಹೋಗೋಕ್ಕೆ ಭಯ ಆಗುತ್ತೆ, ಒಂದು ಬ್ಯಾಂಕಲ್ಲಿ ಏನಾದ್ರು ವ್ಯವಹಾರ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಫಸ್ಟು ನಮ್ಮ ವೀಕ್ನೆಸಸ್ ಅವೆಲ್ಲ ಫಸ್ಟು ಅದನ್ನು ಯಾರಾದರೂ ಜೊತೆಗೆ ಕರ್ಕೊಂಡೋಗಿ ಸ್ಟಾರ್ಟಿಂಗಲ್ಲಿ ಏನದು ಪ್ರೊಸೀಜರು ಅಂತ ತಿಳ್ಕೊಳ್ಳೋದು, ಮತ್ತು ಅಂಗಡಿಗೆ ಹೋಗಿ ಯಾವ ಸಾಮಾನು ಹೆಂಗೆ ಕ್ವಾಲಿಟಿ, ಯಾವ ಕ್ವಾಲಿಟಿ ತೊಗೋಬೇಕು, ಯಾವ ಅಂಗಡಿಗೆ ಹೋಗಬೇಕು, ಹೆಂಗೆ ಚೌಕಾಸಿ ಮಾಡಬೇಕು, ಈ ರೀತಿ ನಾವು ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ.
ಸೊ ಈ ರೀತಿ ಸ್ಟ್ರಾಂಗಾಗಿ ಇಂಡಿಪೆಂಡೆಂಟಾಗಿ ನಾವು ಲೈಫ್ ಲೀಡ್ ಮಾಡ್ತಾ ಬಂದಾಗ ನಾವೇ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನಾವು ಯಾವುದು ಕರೆಕ್ಟು ಯಾವುದು ರಾಂಗು, ನಾವು ಎಲ್ಲಿ ಮೋಸ ಹೋಗ್ತಾ ಇದ್ದೀವಿ. ಅದೊಂಥರ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ ಗೊತ್ತಾ ನಮಗೆ. ನಾವು ನಾವೇ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ನಾವೇ ಒಂದು ಕರೆಕ್ಟಾಗಿ ಡೆಸಿಷನ್ಸ್ ತೊಗೊಳ್ತೀವಿ. ಸೊ ನಾವು ತೊಗೊಂಡಿರೋ ಡೆಸಿಷನ್ನು ಕರೆಕ್ಟಾ ರಾಂಗ್ ಅಂತ ಥಿಂಕ್ ಮಾಡ್ತೀವಿ. ಎಂಥ ಕಾನ್ಫಿಡೆನ್ಸಲ್ಲಿ ನಾವು ಲೈಫ್ನ ಲೀಡ್ ಮಾಡ್ತೀವಿ ಗೊತ್ತಾ. ಹೊರಗಡೆ ಹೋಗಬೇಕು ಫ್ರೆಂಡ್ಸ್, ಏನೇ ನೀವು ಹೌಸ್ ವೈಫೇ ಆಗಿರಲಿ, ಎಂಥ ಯಾವ ಏಜೇ ಇರಲಿ, ನೀವು ಹೊರಗಡೆ ಹೋಗಿ ವ್ಯವಹಾರ ಜ್ಞಾನ ತಿಳ್ಕೊಂಡಿರಬೇಕು. ಯಾವ ರೀತಿ ನಾವು ವ್ಯಾಪಾರ ಮಾಡಬೇಕು, ಯಾವ ರೀತಿ ನಾವು ಎಲ್ಲ ಸಾಮಾನುಗಳನ್ನ ತರಬೇಕು, ಸಣ್ಣ ಪುಟ್ಟ ವಿಷಯನೇ ಇರ್ಬೋದು. ನಾವು ಏನು ಮಾಡ್ತೀವಿ, ಮೆಜಾರಿಟಿ ಹಸ್ಬೆಂಡ್ಗಳಿಗೆ ಹೇಳ್ಬಿಡೋದು ಅಥವಾ ಮನೇಲಿ ಯಾರಾದರೂ ಗಂಡು ಮಕ್ಕಳಿದ್ರೆ ಅವ್ರಿಗೆ ಹೇಳ್ಬಿಡೋದು, ಈ ರೀತಿ ಮಾಡ್ತೀವಿ. ನಾವು ಇಂಡಿಪೆಂಡೆಂಟಾಗಿ ಲೈಫ್ ಲೀಡ್ ಮಾಡಬೇಕು ಅಂತ ನಾವು ಅನ್ಸೋದೇ ಇಲ್ಲ ನಮಗೆ. ಯಾವಾಗಲೂ ಒಬ್ಬರ ಮೇಲೆ ಡಿಪೆಂಡ್ ಆಗೇ ಇರ್ತೀವಿ, ಒಂದಲ್ಲ ಒಂದು ರೀಸನ್ಗೆ. ಎಮೋಷ್ನಲಿ ಇರ್ಬೋದು, ಫೈನಾನ್ಷಿಯಲಿ ಇರ್ಬೋದು, ಫಿಸಿಕಲಿ ಇರ್ಬೋದು, ಎಲ್ಲದಕ್ಕೂ ಡಿಪೆಂಡೆನ್ಸ್ ತೋರಿಸ್ತೀವಿ ನಾವು. ನಮ್ಮ ಹೆಣ್ಮಕ್ಳಿಗೆ ಏನು ಟ್ಯಾಗ್ಲೈನ್ ಹೇಳಿ, ಎಲ್ಲ ವೀಕು ಇವರು, ಎಮೋಷ್ನಲ್ಲು, ಎಲ್ಲದಕ್ಕೂ ಅಳ್ತಾರೆ, ಈ ಥರನೇ ಟ್ಯಾಗ್ಲೈನ್ ನಮಗೆ. ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಬರಲ್ಲ, ಇಂಥದ್ದೇ ನಮಗೆ ಜಗತ್ತಲ್ಲಿರೋದು ಟ್ಯಾಗ್ಲೈನ್. ಟ್ಯಾಗ್ಲೈನ್ ಅಂದರೆ ನಮ್ಮ ಹೆಣ್ಮಕ್ಳಿಗೆ ಇರುವಂಥ ಹೆಸರುಗಳೇ ಹಿಂಗೆ. ಅವಳು ಇಂಡಿಪೆಂಡೆಂಟಾಗಿ ವ್ಯವಹಾರ ಮಾಡೋಕ್ಕಾಗಲ್ಲ, ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ, ಅವಳಿಗೆ ಹೊರಗಡೆ ಕಳಿಸ್ಬೇಡಿ, ಅವಳಿಗೆ ವ್ಯವಹಾರ ಜ್ಞಾನ ಇಲ್ಲ, ಅವಳಿಗೆ ಡಿಸಿಷನ್ಸ್ ತೊಗೊಳಕ್ಕೆ ಬರಲ್ಲ, ಹೀಗೇ ಒಂದು ಟ್ಯಾಗ್ಲೈನ್ ಕೊಟ್ಟು ಮೂಲೆಯಲ್ಲಿ ಕೂರಿಸ್ಬಿಡ್ತಾರೆ. ಆಮೇಲೆ ನಾವು ಹಾಗೆ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅಯ್ಯೋ ಅಯ್ಯೋ ನನ್ನ ಕೈಯಲ್ಲಿ ಆಗಲ್ವೇನೋ, ನಾನು ಎಲ್ಲಿ ಮೋಸ ಹೋಗ್ಬಿಡ್ತೀನೋ, ನನಗೇನು ಜ್ಞಾನ ಇಲ್ವೇನೋ ಅಂತ ನಾವು ಹಂಗೆ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೀವೇ ಯೋಚನೆ ಮಾಡಿ, ಎಷ್ಟು ದಿನ ಅಂತ ಈ ರೀತಿ ಲೈಫ್ನ ಲೀಡ್ ಮಾಡ್ತೀರಾ, ಎಷ್ಟು ದಿನ ಅಂತ ನೀವು ಒಬ್ಬರ ಮೇಲೆ ಡಿಪೆಂಡ್ ಆಗ್ತಿರ್ತೀರ. ಫಸ್ಟ್ ಬಂದು ಫಿಸಿಕಲಿ ಡಿಪೆಂಡೆನ್ಸು ಅಂದರೆ ಯಾರೋ ನನಗೆ ಸುಸ್ತಾಗ್ತಿದೆ, ನನ್ನ ಕೈಲಾಗಲ್ಲ, ನನ್ನ ಬಾಡಿಯಲ್ಲಿ ಶಕ್ತಿ ಇಲ್ಲ, ಯಾರೋ ಬಂದು ನನಗೆ ಹೆಲ್ಪ್ ಮಾಡಿಕೊಡ್ಲಿ, ಏನೋ ಒಂದು ಸಣ್ಣ ಪುಟ್ಟ ಏನೋ ಫುಲ್ಲು ಸ್ಟ್ರೆಂತ್ ತೋರಿಸಿ ನೀವು ತುಂಬ ಸ್ಟ್ರಾಂಗು ಬಾಡಿ ಬಿಲ್ಡರು ರಸ್ಲರ್ ಥರ ಫೈಟಿಂಗ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಮಿನಿಮಮ್ಮು ಒಂದು ಅಕ್ಕಿ ಮೂಟೆ ಇರ್ಬೋದು, ಒಂದು ನೀರಿನ ಕ್ಯಾನ್ ಇರ್ಬೋದು, ನಮ್ಮ ಕೈಲಿ ಎತ್ತಕ್ಕಾಗುತ್ತೆ. ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಏನೂ ರಿಸ್ಕ್ ತೊಗೊಳಕ್ಕೆ ಹೋಗಬಾರ್ದು. ಬಟ್ ನಾವು ನಾರ್ಮಲ್ ಆಗಿದ್ದೀವಿ, ಸ್ಟ್ರಾಂಗ್ ಆಗಿದ್ದೀವಿ ಅಂದರೆ ಒಂದು ಮಿನಿಮಮ್ ಫಿಸಿಕಲ್ ವರ್ಕ್ನೂ ನಾವು ಮಾಡೋಕ್ಕೆ ಹಿಂಜರಿಬಾರ್ದು. ಸ್ಟ್ರಾಂಗಾಗಿ ಇಂಡಿಪೆಂಡೆಂಟಾಗಿ ನಮ್ಮ ಕೆಲಸನ ನಾವು ಮಾಡ್ಕೋಬೇಕು. ಏನೋ ಒಂದು ಮಿಷಿನ್ಗೆ ರಾಗಿ ಹಾಕಿಸ್ಕೊಂಬರೋದು, ಒಂದು ಮೂಟೆನ ಎತ್ಕೊಂಬರೋದು ನಮ್ಮ ಕೈಯಲ್ಲಾಗುತ್ತೆ ಫ್ರೆಂಡ್ಸ್. ನಾನೂ ಮಾಡ್ತೀನಿ ಇವೆಲ್ಲನೂ. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದು ಮಿನಿಮಮ್ ವರ್ಕು, ಫಿಸಿಕಲ್ ವರ್ಕ್ ಆಗಿರ್ಬೋದು, ಏನೇ ಒಂದು ಬಾಡಿ ಸ್ಟ್ರೇನ್ ಆಗಿದ್ರೂ ಕೂಡ ಯಾರೋ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ನಮಗೆ ನಾವೇ ಸ್ಟ್ರೆಂತ್ ತೊಗೊಂಡು ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಯಾರೋ ಬಂದು ಹೆಲ್ಪ್ ಮಾಡಲಿ, ಯಾರೂ ನಮಗೆ ಕೇರ್ ಮಾಡಲ್ಲ, ಇಂಥವೆಲ್ಲ ಡಿಪೆಂಡೆನ್ಸಿ ತೋರಿಸ್ಲೇಬಾರ್ದು. ಸೆಕೆಂಡ್ ಬಂದು ಫಿನಾನ್ಷಿಯಲಿ ಡಿಪೆಂಡ್ ಆಗ್ತೀವಿ ಫ್ರೆಂಡ್ಸ್. ಒಂದೇನು ಗೊತ್ತಾ, ಎರಡು ಪಾರ್ಟ್ ಹೆಂಗಸರಲ್ಲಿ ಎರಡು ಪಾರ್ಟ್. ಒಂದು ಹೌಸ್ ವೈಫ್ ಆಗಿರ್ತಾರೆ, ಅವ್ರಿಗೂ ಫೈನಾನ್ಷಿಯಲಿ ಅವರು ಬೇರೆ ಆಪ್ಷನ್ನೇ ಇಲ್ಲ, ಡಿಪೆಂಡ್ ಆಗಿರಬೇಕು. ಹಸ್ಬೆಂಡ್ಸ್ ದುಡಿತಾ ಇರ್ತಾರೆ, ವೈಫು ಹೌಸ್ ವೈಫ್ ಆಗಿರ್ತಾರೆ. ಅಂಥ ಕೇಸಲ್ಲಿ ಫೈನಾನ್ಷಿಯಲಿ ನೀವು ಡಿಪೆಂಡ್ ಆಗಲೇಬೇಕು, ಇಲ್ಲ ಆಪ್ಷನ್ನೇ ಇಲ್ಲ ಅಂದಾಗ. ಆ ಕೇಸಲ್ಲೂ ಕೂಡ ನೀವು ಹಸ್ಬೆಂಡ್ ಕೋಆಪ್ರೇಟಿವ್ ಆಗಿದ್ದಾರೆ ಅಂದರೆ ಒಂದಿಷ್ಟು ಅಮೌಂಟು ಅಂತ ಹಸ್ಬೆಂಡ್ ಹತ್ರ ತೊಗೊಂಡು ಮನೆ ತರಕಾರಿ ಇರ್ಬೋದು, ರೇಷನ್ಸ್ ಇರ್ಬೋದು, ಮತ್ತು ಸೋಪ್ಗಳಿರ್ಬೋದು, ಇದನ್ನೆಲ್ಲ ನೀವು ಮೇಂಟೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನೀವು ಹೋಗಿ ಅಂಗಡಿಗೆ ಹೋಗಿ ವ್ಯವಹಾರ ಮಾಡಿ ತೊಗೊಂಬರೋಕ್ಕೆ ಸ್ಟಾರ್ಟ್ ಮಾಡಿ. ಆಮೇಲೆ ಈ ಥರ ವ್ಯವಹಾರ ಮಾಡಬೇಕಾದ್ರೆ ನಾವು ಅಚ್ಚುಕಟ್ಟಾಗಿ ಮಾಡಬೇಕು. ಹಸ್ಬೆಂಡ್ಗಳು ಯಾವ ರೀತಿ ಮೇಂಟೈನ್ ಮಾಡ್ತಿರ್ತಾರೆ ಅದಕ್ಕಿಂತ ಸ್ವಲ್ಪ ಸೇವಿಂಗ್ಸೇ ಜಾಸ್ತಿ ಮಾಡಿ ಅದರಲ್ಲಿ ದುಡ್ಡನ್ನು ಸೇವ್ ಮಾಡ್ಕೊಳ್ಳೋವಂಥದ್ದು. ಆ ದುಡ್ಡನ್ನು ಸೇವ್ ಮಾಡಿ ಏನೋ ಒಂದು ಗೋಲ್ಡು, ಸಿಲ್ವರು ಅಥವಾ ಏನೋ ಒಂದು ಈ ರೀತಿ ಇನ್ವೆಸ್ಟ್ಮೆಂಟ್ ಥರ ಮಾಡ್ಕೊಳ್ಳೋವಂಥದ್ದು, ಇದು ಬುದ್ಧಿವಂತಿಕೆ. ಈ ರೀತಿ ನಾವು ಇಂಡಿಪೆಂಡೆಂಟ್ ಆಗ್ತೀವಿ. ಸಣ್ಣ ಪುಟ್ಟ ಹೆಜ್ಜೆ ಸ್ವಲ್ಪ ಮುಂದೆ ಹಾಕೋದ್ರಿಂದ, ಸ್ವಲ್ಪ ನಾವು ಧೈರ್ಯ ಮಾಡೋದ್ರಿಂದ ನಾವು ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು. ಇನ್ನೊಂದು ವರ್ಕಿಂಗ್ ವುಮೆನ್ಸು. ಆ್ಯಸ್ ಯೂಶುವಲ್ ನಾವು ವರ್ಕ್ ಮಾಡ್ತಿದ್ದೀವಿ ಅಂದರೆ ನಮಗೆ ಸ್ಯಾಲ್ರಿ ಅನ್ನೋದು ಬರ್ತಾ ಇರುತ್ತೆ. ಆ ಸ್ಯಾಲ್ರಿ ಬಂದರೂ ಕೂಡ ನಾವು ಇಂಡಿಪೆಂಡೆಂಟಾಗಿ ಇದ್ದೀವಿ ಅಂದಿದ ತಕ್ಷಣವೇ, ಇಲ್ಲಿ ದುಡಿತಾ ಇರ್ತೀವಿ, ಸಿಕ್ಕಾಪಟ್ಟೆ ಖರ್ಚು ಮಾಡ್ತಿದ್ದೀವಿ ಅಂದರೆ ನೀವು ದುಡ್ದು ಕೂಡ ಯೂಸ್ ಇಲ್ಲ. ನೀವು ಎಷ್ಟು ದುಡಿತಾ ಇದ್ದೀರೋ, ಎಷ್ಟು ಸೇವ್ ಮಾಡ್ತಿದ್ದೀರಾ, ಎಷ್ಟು ಯೂಸ್ಫುಲ್ಲಾಗಿ ಖರ್ಚು ಮಾಡ್ತಿದ್ದೀವ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ನೀವು ಇಂಡಿಪೆಂಡೆಂಟ್ ಆಗಬೇಕು ಅಂದರೆ ಯಾರ ಮಾತನ್ನು ಕೇಳಬೇಕು ಅಂತ ಒಂದು ಬೌಂಡ್ರಿ ಹಾಕೊಂಡ್ಬಿಡ್ಬೇಕು. ಎಲ್ಲರೂ ನೀವು ಒಂದು ವಿಮೆನ್ನು ಏನೋ ಒಂದು ಲೈಫ್ ಲೀಡ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಸಜೆಷನ್ ಕೊಡೋಕ್ಕೆ 108 ಜನ ಕಾಯ್ತಾ ಇರ್ತಾರೆ. ನೀನು ಹಂಗೆ ಮಾಡು, ನೀನು ಹಿಂಗೆ ಮಾಡು, ನೀನು ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅಂತ 108 ಸಲಹೆಗಳು ಬರ್ತಾ ಇರುತ್ತೆ. ನಾವು ಒಂದು ಬೌಂಡ್ರಿ ಹಾಕ್ಕೊಂಡು ಯಾರು ನಮ್ಮ ಹಿತೈಷಿಗಳು, ಯಾರ ಮಾತುಗಳನ್ನ ನಾವು ಕೇಳಬೇಕು ಅಂತ ಒಂದು ಬೌಂಡ್ರಿ ಹಾಕ್ಕೊಂಡು ಯಾರು ನಮಗೆ ವೆಲ್ ವಿಷರ್ಸ್ ಅಂತ ನಾವು ಡಿಸಿಷನ್ ತೊಗೋಬೇಕಾಗತ್ತೆ. ಆಮೇಲೆ ನಿಮ್ಮ ಥಾಟ್ಸ್ಗೆ ನೀವು ರೆಸ್ಪೆಕ್ಟ್ ಕೊಡಬೇಕು. ನನಗೆ ಇದಿಷ್ಟ ಆಗ್ತಿಲ್ಲ, ನನಗೆ ಇದಿಷ್ಟ ಆಗ್ತಾಯಿದೆ ಅಂತ ನಿಮ್ಮ ಥಾಟ್ಸ್ಗೆ ನೀವೇ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ಅಪೋಸಿಟ್ ಪರ್ಸನ್ ನಿಮ್ಮ ಥಿಂಕಿಗೆ ಏನು ರೆಸ್ಪೆಕ್ಟ್ ಕೊಡ್ತಾರೆ ಹೇಳಿ? ಅದಕ್ಕೆ ಹೇಳ್ತಾ ಇರೋದು, ಇಂಡಿಪೆಂಡೆಂಟಾಗಿ ಡಿಸಿಷನ್ಸ್ನ ತೊಗೊಳ್ಳೋದು ಸ್ವಲ್ಪ ಕಲಿಬೇಕು. ಅದು ನಮಗೆ ಬರೋದು ಎಕ್ಸ್ಪೀರಿಯನ್ಸಿಂದನೇ. ಕೆಲವು ಸತಿ ನಾವು ದುಡುಕ್ತೀವಿ. ಇಂಡಿಪೆಂಡೆಂಟ್ ಆಗಿ ಅಂದರೆ ಯಾರ ಹತ್ರನೂ ಎಮೋಷ್ನಲಿ ಅಟ್ಯಾಚ್ ಆಗಬೇಡಿ, ಯಾರಿಗೂ ಲವ್ ಮಾಡಬೇಡಿ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಅಂತ ಅಲ್ಲ. ಇಂಡಿಪೆಂಡೆಂಟ್ ಆಗಿ ಅಂದರೆ ಯಾರ ಮೇಲೂ ಡಿಪೆಂಡ್ ಆಗಬೇಡಿ ಅಂತ. ಎಲ್ರಿಗೂ ನಿಮ್ಮ ಕರ್ತವ್ಯ ಏನು ನೀವು ಮಾಡ್ತಾಯಿರಿ, ಎಲ್ರಿಗೂ ಚೆನ್ನಾಗಿ ನೋಡ್ಕೊಳ್ಳಿ. ಬಟ್ ಇನ್ ಟರ್ನ್ ಅವರಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಯಾವಾಗ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತೀವಿ, ಅವ್ರು ಬಂದು ನಮಗೆ ಹೆಲ್ಪ್ ಮಾಡಲಿ, ಅವ್ರು ಬಂದು ನನಗೆ ಫೈನಾನ್ಷಿಯಲಿ ಇದು ಮಾಡಲಿ, ಅವ್ರು ನನಗೆ ಪ್ರೀತಿ ತೋರಿಸ್ಲಿ, ಅವ್ರು ನನಗೆ ಹೆಲ್ಪ್ ಮಾಡಲಿ, ಅವ್ರು ನನಗೆ ಅನುಕಂಪ ತೋರಿಸ್ಲಿ, ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ನಾವು ಥಿಂಕ್ ಮಾಡ್ತಾನೇ ಕುತ್ಕೊಂಡ್ರೆ ಏನಾಗುತ್ತೆ ಅಂದರೆ ಇಂಡಿಪೆಂಡೆನ್ಸ್ಗಿಂತ ಡಿಪೆಂಡೆನ್ಸೇ ಜಾಸ್ತಿ. ಅವ್ರು ಮಾಡಲಿ ಆಗ ನಾನು ಖುಷಿಯಾಗಿರ್ತೀನಿ, ಅವ್ರೇನಾದ್ರು ತಂದ್ಕೊಡ್ಲಿ ಆಗ ನಾನು ಖುಷಿಯಾಗಿರ್ತೀನಿ, ನೆಮ್ಮದಿಯಾಗಿರ್ತೀನಿ, ಅವ್ರು ಬಂದು ಹೆಲ್ಪ್ ಮಾಡಲಿ ಆಗ ನಾನು ಕೆಲಸ ಮಾಡ್ಕೋತೀನಿ. ಎಷ್ಟು ದಿನ ಈ ರೀತಿ ಲೈಫ್ನ ಲೀಡ್ ಮಾಡ್ತಿರ್ತೀವಿ ಹೇಳಿ? ಒಬ್ರು ಇದ್ದರೂ ಇಲ್ಲದೇ ಇದ್ದರೂ ನಾವು ಜೀವನ ಸಾಗಿಸ್ಲೇಬೇಕು. ಲೈಫು ಮುಂದಕ್ಕೆ ಹೋಗ್ತಾನೆ ಇರಬೇಕು. ಆದಷ್ಟು ಈ ರೀತಿ ಸಣ್ಣ ಪುಟ್ಟ ಸ್ಟೆಪ್ಸು ನೀವು ತೊಗೊಳ್ಳೇಬೇಕು. ಅಂಗಡಿಗೆ ಹೋಗಿ, ಶಾಪಿಂಗ್ ಹೋಗಿ, ಯಾವ ಕ್ವಾಲಿಟಿ ಕರೆಕ್ಟು ಯಾವುದಲ್ಲ, ಇದು ಸಿಂಪಲ್ಲು. ಈಗ ಒಂದು ಅಂಗಡಿಗೆ ಹೋದರೆ ನಮ್ಗೆ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ನನ್ನದೇ ಎಕ್ಸಾಂಪಲು, ನಾನು ಕೆಲವು ವರ್ಷಗಳ ಹಿಂದೆ ಒಂದು ಅಂಗಡಿಗೆ ಹೋಗೋಕ್ಕೂ ನನಗೆ ಹೆದರಿಕೆ ಆಗ್ತಿತ್ತು. ಎಲ್ಲಿ ಮೋಸ ಹೋಗ್ತೀನಿ, ಯಾವ ರೀತಿ ಐಟಮ್ ತರಬೇಕು ಅಂತ ಗೊತ್ತಾಗಲ್ಲ, ಎಲ್ಲದಕ್ಕೂ ಒಬ್ರ ಮೇಲೆ ಡಿಪೆಂಡ್ ಆಗ್ತಿದೆ.
ಈಗ ಬಂದು ಕಂಪ್ಲೀಟಾಗಿ ನಾನು ತಿಳ್ಕೊತಾ ಇದ್ದೀನಿ, ಎಲ್ಲ ಗೊತ್ತು ಅಂತ ಅಲ್ಲ, ಬಟ್ ತಿಳ್ಕೊತಾ ಇದ್ದೀನಿ ಹೇಗೆ ಏನೋ ಒಂದು ಬ್ಯಾಂಕಲ್ಲಿ ಹೋಗಿ ಹೆಂಗೆ ವ್ಯವಹಾರ ಮಾಡ್ಕೋಬೇಕು, ಈ ರೀತಿ ಸಣ್ಣ ಪುಟ್ಟ ವ್ಯಾವಹಾರಿಕ ಜ್ಞಾನ ತಿಳಿಯೋದ್ರಿಂದ ನಮಗೆ ನಾವು ಒಂಥರ ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡ್ಬೋದು. ಎಷ್ಟು ಧೈರ್ಯ ಬರುತ್ತೆ, ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ ಗೊತ್ತಾ? ಆಮೇಲೆ ನಾವು ಈ ರೀತಿ ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡ್ತಿದ್ದೀವಿ ಅಂದಿದ ತಕ್ಷಣ ಎಲ್ಲರೂ ಏನೋ ಹೊಗಳ್ಬಿಡ್ತಾರೆ, ಅಪ್ಪ ಇವಳು ಎಷ್ಟು ಗ್ರೇಟು, ಎಷ್ಟು ಸಾಧನೆ ಮಾಡ್ತಿದ್ದಾಳೆ, ಎಂಥ ಗ್ರೇಟ್ ಪರ್ಸನ್ ಇವಳು ಅಂತ ಯಾರೂ ಏನೂ ಹೊಗಳೋಕ್ಕೆ ಬರಲ್ಲ. ಅದಂತೂ ತಲೆಗೆ ಇಟ್ಕೊಳ್ಳಿ. ಆ ಎಕ್ಸ್ಪೆಕ್ಟೇಷನ್ಸು ಬಿಟ್ಟು ಬಿಡಬೇಕು. ಇಂಡಿಪೆಂಡೆಂಟ್ ಅಂದರೆ ನಮ್ಮ ಖುಷಿಗೋಸ್ಕರ, ನಮ್ಮ ಧೈರ್ಯಕ್ಕೋಸ್ಕರ, ನಮ್ಮ ನೆಮ್ಮದಿಗೋಸ್ಕರ ನಾವು ಇಂಡಿಪೆಂಡೆಂಟ್ ಆಗಬೇಕು. ನಮ್ಮ ಥಿಂಕಿಂಗಲ್ಲಿ, ನಮ್ಮ ಎಮೋಷ್ನಲಿ, ಫೈನಾನ್ಷಿಯಲಿ, ಫಿಸಿಕಲಿ ಎಲ್ಲ ನಾವು ಇಂಡಿಪೆಂಡೆಂಟ್ ಆಗಬೇಕು. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ನಮ್ಮ ಮಕ್ಕಳ ಕೆಲಸ ನಾವೇ ಮಾಡ್ಕೋಬೇಕು. ಅದೇನೋ ತುಂಬ ಬರ್ಡನ್ ಮಾಡ್ಕೊಳ್ಳಿ ಅಂತಲ್ಲ, ನಿಮ್ಮ ಕಂಫರ್ಟ್ಗೆ ಹೆಂಗಾಗುತ್ತೋ, ನಿಮಗೆ ಯಾವ ರೀತಿ ಲೈಫ್ನ ಕಂಫರ್ಟಬಲಾಗಿ ಲೀಡ್ ಮಾಡೋಕ್ಕಾಗುತ್ತೋ ಆ ರೀತಿ ನಾವು ಪ್ಲ್ಯಾನ್ ಮಾಡಿಕೊಂಡು ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ಲು, ನನ್ನ ಕೈಯಲ್ಲಿ ಈ ಇಷ್ಟು ಮ್ಯಾನೇಜ್ ಮಾಡ್ಕೊಳಕ್ಕಾಗಲ್ಲ ಅಂತ ನೀವು ಯಾರೋ ಹೆಲ್ಪ್ ಕೇಳಕ್ಕೆ ಹೋಗ್ತೀರಾ. ಅವರು ಹೆಲ್ಪ್ ಮಾಡದೇ ಇದ್ದರೆ ನೀವೇನು ಮಾಡ್ತೀರಾ? ನಿಮ್ಮ ಪಾಡಿಗೆ ನೀವು ಮಾಡಿಕೊಂಡೇ ಮಾಡ್ಕೋತೀರ ಅಲ್ವಾ? ಅದನ್ನೇ ಹೇಳೋದು, ಕೇಳ್ದೇ ಸುಮ್ಮನೆ ಫಸ್ಟೇ ನಿಮಗೆ ನೀವು ಮಾಡ್ಕೊಳ್ಳಿ ಅಂತ. ನಾನು ಹೇಳ್ದಂಗೆ ಯಾರೂ ಬಂದು ನಿಮಗೆ ಹೊಗಳಲ್ಲ, ಅಯ್ಯೋ ಎಷ್ಟು ನೀನು ನೀಟಾಗೆಲ್ಲ ಮ್ಯಾನೇಜ್ ಮಾಡ್ತಿದ್ಯಾ, ಅದನ್ನು ನಾವನ್ನು ಎಕ್ಸ್ಪೆಕ್ಟು ಮಾಡೋಕ್ಕೆ ಹೋಗಬಾರ್ದು, ಯಾರೋ ಬಂದು ನಮ್ಮನ್ನು ಹೊಗಳ್ತಾರೆ ಅಂತ. ಬದಲಾಗಿ ನಿಮಗೆ ನೀವೇ ಶಬಾಷ್ಗಿರಿ ಕೊಟ್ಕೊಳ್ಳಿ. ನಾವು ಒಂದೊಂದೂ ಯೋಚನೆ ಮಾಡಿ, ನಾವು ಒಂದೊಂದು ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇರ್ತೀವಿ, ಬೆಳಗ್ಗೆಯಿಂದ ನೈಟ್ 12, 12:30ವರೆಗೂ ಎಷ್ಟು ಕೆಲಸ back to back, back to ಕೆಲಸ, ಬ್ಯಾಕ್ ಟು ಬ್ಯಾಕ್ ಕೆಲಸ ಬರ್ತಾ ಇರುತ್ತೆ. ನಮ್ಮ ಬಗ್ಗೆ ನಮಗೇ ಹೆಮ್ಮೆ ಇರಬೇಕು, ನಮ್ಮನ್ನು ನಾವೇ ಹೊಗಳ್ಕೋಬೇಕು, ಎಷ್ಟು ಚೆನ್ನಾಗೆಲ್ಲ ಮ್ಯಾನೇಜ್ ಮಾಡ್ತಿದ್ದೀವಿ ಅಂತ. ಬೇರೆಯವ್ರು ಯಾಕ್ರಿ ನಮ್ಗೆ ಹೊಗಳ್ಬೇಕು, ಬೇರೆಯವ್ರು ಯಾಕ್ರಿ ನಮಗೆ ಅಪ್ರಿಸಿಯೇಷನ್ ಕೊಡಬೇಕು? ನಮಗೆ ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಬಂದು ನಮ್ಮ ಬಗ್ಗೆ ನಮಗೆ ಇಷ್ಟ ಆದರೆ ಸಾಕಲ್ವಾ? ಇನ್ನೊಂದೇನು ಗೊತ್ತಾ, ಈ ರೀತಿ ಬೋಲ್ಡಾಗಿ ಸ್ಟ್ರಾಂಗಾಗಿ ಡಿಸಿಷನ್ ತೊಗೊಳ್ಳುವಂಥ ಹೆಂಗಸರನ್ನೇ ಎಲ್ಲರೂ ರೆಸ್ಪೆಕ್ಟ್ ಕೊಡೋದು. ಲೈಫಲ್ಲಿ ಚಾಲೆಂಜಸ್ ಬರುತ್ತೆ, ಚಾಲೆಂಜಸ್ನ ಬೋಲ್ಡಾಗಿ ಫೇಸ್ ಮಾಡ್ಕೋಬೇಕು. ಏನೇ ಆದರೂ ನಾವು ಸೋತೋಗ್ತೀವಿ ಅಥವಾ ಏನೋ ಆಗುತ್ತೆ, ಫೇಲ್ಯೂರ್ಸ್ ಅನ್ನೋದು ನಾರ್ಮಲ್ಲು. ಏನೋ ಒಂದು ಟ್ರೈ ಮಾಡ್ತೀವಿ, ಏನೋ ಒಂದು ಮೋಸ ಹೋಗ್ತೀವಿ, ಏನೋ ಒಂದು ಸಕ್ಸಸ್ ಸಿಗಲ್ಲ ಅಂತ ತಿಳ್ಕೊಳ್ಳಿ, ಅದೇ ಎಂಡಲ್ಲ. ಟ್ರೈ ಮಾಡ್ತಾನೇ ಇರಬೇಕು. ಟ್ರೈ ಮಾಡ್ತಾಯಿದ್ರೆ ಏನೋ ಅಂದ್ಕೊಂಡಿರ್ತೀವಲ್ಲ ಅದನ್ನು ಸಾಧಿಸೇ ಸಾಧಿಸ್ತೀವಿ. ಆಮೇಲೆ ತುಂಬ ಏನೋ ಓವರಾಗಿ ಥಿಂಕ್ ಮಾಡೋಕ್ಕೆ ಹೋಗಬಾರ್ದು, ತುಂಬ ಪೊಸೆಸಿವ್ ಆಗಿ ಥಿಂಕ್ ಮಾಡೋಕ್ಕೆ ಹೋಗಬಾರ್ದು. ನಾವು ಈಗ ಇಂಡಿಪೆಂಡೆಂಟಾಗಿ ಏನೋ ಡಿಸಿಷನ್ ತೊಗೋತೀವಿ ಅಂದರೆ ನಮಗೆ ಲೋಕಜ್ಞಾನ ಇರಬೇಕು, ಎಲ್ಲದ್ರ ಬಗ್ಗೆ ತಿಳ್ಕೊತಾ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ಗೋಲ್ಡ್ ರೇಟ್ ಎಷ್ಟಾಯಿತು, ಸಿಲ್ವರ್ ರೇಟ್ ಎಷ್ಟಾಯಿತು, ಯಾವ ಸೀರೆ ಹೇಗೆ, ಇದು ನಾನು ಟಿಪಿಕಲ್ ಹೇಳ್ತಾ ಇರೋದು ವುಮೆನ್ಸ್ದು. ಈಗ ತರಕಾರಿ ಬೆಲೆ ಏನಾಯಿತು, ಎಲ್ಲಿ ಹೋಗಿ ತೊಗೊಂಡ್ರೆ ಕಡಿಮೆ ಬೀಳುತ್ತೆ, ಎಲ್ಲಿ ಹೋಗಿ ನಾನು ಚೌಕಾಸಿ ಮಾಡ್ಬೋದು, ಆಮೇಲೆ ಸಾಮಾನುಗಳಿರ್ಬೋದು, ಆಮೇಲೆ ಸಣ್ಣ ಪುಟ್ಟ ಬ್ಯಾಂಕ್ ವ್ಯವಹಾರ ಇರ್ಬೋದು, ಆಮೇಲೆ ಇನ್ಶೂರೆನ್ಸ್ ಬಗ್ಗೆ ತಿಳ್ಕೊಳ್ಳೋವಂಥದ್ದು. ಸುಮ್ಮನೆ ಈ ಥರನೇ ಯೂಟ್ಯೂಬಲ್ಲಿ ಅದು ಇದು ನೋಡೋ ಬದಲು ಹೇಗೆ ಇನ್ಶೂರೆನ್ಸ್ ಅಂದರೆ ಏನು, ಈ ರೀತಿ ಸಣ್ಣ ಪುಟ್ಟದೇನೆ ತಿಳ್ಕೊಳ್ತಾ ಹೋದರೆ ನಮಗೆ ನಾಲೆಜ್ ಎಷ್ಟು ಗೇನ್ ಆಗುತ್ತೆ ನೋಡಿ.
ಸೊ ಎಲ್ಲರೂ ಹೇಳ್ತಾನೆ ಇರ್ತಾರಲ್ವ, ನಾವು ಹೆಂಗಸರು ಬರೀ ಎಮೋಷ್ನಲ್ಲು, ಯಾವುದಕ್ಕೂ ವ್ಯವಹಾರ ಜ್ಞಾನ ಬರಲ್ಲ ಅಂತ. ಅದನ್ನು ರಾಂಗ್ ಅಂತ ಪ್ರೂವ್ ಮಾಡಬೇಕು. ಪ್ರೂವ್ ಮಾಡೋಕ್ಕೆ ಅವ್ರಿಗೋಸ್ಕರ ಏನು ನಾವು ಮಾಡ್ಕೊಳ್ಳೋದು ಬೇಡ ಫ್ರೆಂಡ್ಸ್. ನಮಗೋಸ್ಕರ ನಮ್ಮ ಲೈಫ್ನ ಅಚ್ಚುಕಟ್ಟಾಗಿ, ಖುಷಿಯಾಗಿ, ಧೈರ್ಯವಾಗಿ ಲೀಡ್ ಮಾಡಬೇಕು ಅಂದರೆ ನಾವು ಇಂಡಿಪೆಂಡೆಂಟ್ ಆಗಲೇಬೇಕು. ಅವ್ರ ಅಟೆನ್ಷನ್ ಕೊಡಲಿ, ಅವ್ರು ನನಗೋಸ್ಕರ ಏನೋ ಪ್ರೀತಿ ತೋರಿಸ್ಲಿ, ಅವ್ರು ನನ್ನ ಹತ್ರ ಮಾತಾಡಲಿ, ಅವ್ರು ನೀನು ತಿಂದ್ಯಾ ಅಂತ ಕೇಳಲಿ, ತಿನ್ನಲಿಲ್ವಾ ಅಂತ ಕೇಳಲಿ, ನೀನು ಹೆಂಗಿದ್ಯಾ ಅಂತ, ಇವೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಬಿಟ್ಬಿಟ್ಟು ನೀವು ಇಂಡಿಪೆಂಡೆಂಟಾಗಿ ನಿಮ್ಮ ಲೈಫ್ನ ಲೀಡ್ ಮಾಡಿ ಅದು ಕಲಿಬೇಕು. ನಮಗೆ ನಾವೇ ಸ್ಪೆಷಲ್ ಆಗಬೇಕು. ಅವರೇನೋ ಬಂದ್ಬಿಟ್ಟು ನೀನು ನನಗೆ ಸ್ಪೆಷಲ್ಲು ಅಂತ ಹೇಳೋದಲ್ಲ, ನಮಗೆ ನಾವೇ ಸ್ಪೆಷಲ್ಲು. ಒಂದು ಡಿಸಿಷನ್ ತೊಗೊಂಡ್ರು ಕೂಡ ನಾವು ಕರೆಕ್ಟಾಗಿ ತೊಗೋತಾ ಇದ್ದೀವಿ ಅಂತ ನಮಗೆ ನಾವೇ ಕಾನ್ಫಿಡೆನ್ಸ್ ಆಗಿ ತೊಗೋಬೇಕು ಲೈಫಲ್ಲಿ. ಆ್ಯಕ್ಚುಲಿ ಏನು ಗೊತ್ತಾ, ಕೆಲವು ಸತಿ ಎಷ್ಟು ಜನ ಸುತ್ತಲೂ ನಮ್ಮ ಸುತ್ತಲೂ ಇರ್ತಾರೆ, ಬಟ್ ನಾವು ಒಂಟಿಯಾಗಿಯೇ ಲೈಫ್ನ ಲೀಡ್ ಮಾಡ್ತಿರ್ತೀವಿ. ಅದನ್ನೇ ಖುಷಿಯಾಗಿ ನಾವು ಲೈಫ್ನ ಲೀಡ್ ಮಾಡಬೇಕು. ನಾವು ಒಂಟಿ, ನಮ್ಮನ್ನ ಯಾರೂ ಕೇರ್ ಮಾಡೋರಿಲ್ಲ, ಯಾರೂ ನನಗೆ ನೋಡೋರಿಲ್ಲ ಅಂತ ಕೊರಗೋ ಬದಲು ನಾನು ಒಂಟಿಯಾಗೇ ಖುಷಿಯಾಗಿರ್ತೀನಿ. ಅದು ನನ್ನ ನೋಡ್ತಾ ಕೆಲವು ಸತಿ ನಾನು ಮಿಸ್ಟರ್ ಬೀನ್ದೆಲ್ಲ ನೋಡ್ತಾ ಇರ್ತೀನಿ ಥಾಟ್ಸ್. ಮಿಸ್ಟರ್ ಬೀನಿಂದ ಏನು ಕಲಿಬೇಕು ಅಂದರೆ, ನಾವು ಒಂಟಿಯಾಗಿ ನಮ್ಮ ಜೊತೆ ನಾವೇ ಖುಷಿಯಾಗಿರೋದು ಹೇಗೆ ಅಂತ ಕಲಿಬೇಕಂತೆ. ಈಗ ನಾವೇ ನಮ್ಮ ಜೊತೆ ಖುಷಿಯಾಗಿಲ್ಲ ಅಂದರೆ ಬೇರೆಯೊಬ್ರು ನಮ್ಮ ಜೊತೆ ಹೇಗೆ ಖುಷಿಯಾಗಿರ್ತಾರೆ? ನನ್ನ ಲೈಫು ನನಗೆ ಇಷ್ಟ ಆಗಬೇಕು, ನನ್ನ ಕ್ಯಾರೆಕ್ಟ್ರು ನನಗೆ ಇಷ್ಟ ಆಗಬೇಕು, ನಾನು ಯಾವ ರೀತಿ ಎಂಜಾಯ್ ಮಾಡ್ಕೋತಾ ಇದ್ದೀನಿ, ನಾನು ಯಾವ ರೀತಿ ಡ್ರೆಸ್ ಹಾಕ್ತಾಯಿದ್ದೀನಿ, ಯಾವ ರೀತಿ ನನ್ನ ಹೆಲ್ತ್ನ ಮೇಂಟೈನ್ ಮಾಡ್ಕೋತಾ ಇದ್ದೀನಿ, ನನಗೆ ನಾನು ಹೆಂಗೆ ಇಂಪಾರ್ಟೆನ್ಸ್ ಕೊಡ್ತಾಯಿದ್ದೀನಿ, ಮಕ್ಳಿಗೆ ನಾನು ಹೆಂಗೆ ಜಸ್ಟಿಸ್ ಕೊಡ್ತಾಯಿದ್ದೀನಿ, ಮನೆಯವ್ರಿಗೆಲ್ಲ ನಾನು ಹೆಂಗೆ ಜಸ್ಟಿಸ್ ಕೊಡ್ತಾಯಿದ್ದೀನಿ, ನಾನು ಫೈನಾನ್ಷಿಯಲಿ ಎಮೋಷ್ನಲಿ ಹೆಂಗೆ ಧೈರ್ಯವಾಗಿ ಲೈಫ್ನ ಫೇಸ್ ಮಾಡ್ತಾಯಿದ್ದೀನಿ, ಯಾರ ಮೇಲೂ ಹೇಗೆ ಡಿಪೆಂಡ್ ಆಗದೇ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಶಬಾಷ್ಗಿರಿ ಯಾರು ಏನು ಕೊಡೋದು? ನಮ್ಮನ್ನು ನಾವೇ ಇಷ್ಟಪಡಬೇಕು ಫಸ್ಟು. ನಮ್ಮನ್ನು ನಾವು, ನಮ್ಮ ಥಾಟ್ಸ್ನ, ನಮ್ಮ ಥಿಂಕಿಂಗ್ನ ನಾವು ಇಷ್ಟಪಟ್ಟರೆ ಎಲ್ಲರೂ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಅದೊಂಥರ ಎಂಥ ಮಜಾ ಗೊತ್ತಾ ಫ್ರೆಂಡ್ಸ್, ನಾವೇ ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಯಾರಿಗೋಸ್ಕರನೂ ನಾವು ಕಾಯಬೇಕು ಅಂತಿಲ್ಲ. ಫಾರ್ ಎಕ್ಸಾಂಪಲ್, ನಾವು ಏನೋ ಹೋಗಬೇಕು ಅಂದರೆ ಸಣ್ಣ ಪುಟ್ಟದೂ ಎಷ್ಟು ಮ್ಯಾಟ್ರಾಗುತ್ತೆ ಗೊತ್ತಾ? ನನಗೆ ಫಸ್ಟು ಗಾಡಿ ಟೂ ವೀಲರ್ ಬರ್ತಿರಲಿಲ್ಲ. ಅದು ಎಷ್ಟು ಕಲ್ತಾಗಿಂದ ಎಷ್ಟು ಇಂಡಿಪೆಂಡೆಂಟಾಗಿ ಒಬ್ಬರನ್ನ, ಈಗ ನಾನು ಒಬ್ಬರನ್ನ ಹತ್ತಿಸ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗ್ಬೋದು, ಕರೆಕ್ಟಾ? ಸೊ ಈ ಥರ ಸಣ್ಣ ಪುಟ್ಟ ನೀವು ಮನೇಲಿ ಗಾಡಿ ಇದೆ ಅಂದರೆ ಗಾಡಿ ಕಲ್ತ್ಕೊಳ್ಳಿ, ಸಣ್ಣ ಪುಟ್ಟ ಹೋಗೋಕ್ಕೆಲ್ಲ ಹೆಲ್ಪ್ ಆಗುತ್ತೆ, ಯಾರಿಗೋಸ್ಕರನೂ ಕಾಯೋ ಅವಶ್ಯಕತೆ ಇಲ್ಲ. ನಿಮ್ಮ ಫ್ರೆಂಡ್ ಸರ್ಕಲನ್ನೇ ಯಾರಿಗೂ ಒಳ್ಳೆ ನಾಲೆಜ್ ಇದ್ದರೆ, ಬ್ಯಾಂಕ್ ಬಗ್ಗೆ ನಾಲೆಜ್ ಇದ್ದರೆ, ಮತ್ತು ವ್ಯಾಪಾರ ಮಾಡೋದು, ಚೀಟಿಯ ಬಗ್ಗೆ ಹಾಕೋದು ಮಾತ್ರ ಎಲ್ಲ ಒಳ್ಳೆ ಜ್ಞಾನ ಇರಬೇಕು. ಫಸ್ಟು ಒಳ್ಳೆ ನಾಲೆಜ್ ಇದ್ದರೆ ನಾವು ಡಿಸಿಷನ್ಸ್ ತಗೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಡಿಸಿಷನ್ಸ್ ಕರೆಕ್ಟಾಗಿ ತೊಗೋತೀವಿ ಅಂದರೆ ನಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಇಲ್ಲಪ್ಪ ನಾವು ಇಂಡಿಪೆಂಡೆಂಟಾಗಿ ಏನೋ ಮಾಡ್ಬೋದು, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಬೋದು. ಎಷ್ಟು ಜನ ಗೊತ್ತಾ ಒಂದು ಸೀರೆ ವ್ಯಾಪಾರ ಮಾಡ್ತಾರೆ, ಆಮೇಲೆ ಟಾಪ್ಗಳದ್ದು ವ್ಯಾಪಾರ ಮಾಡ್ತಾರೆ, ಸಣ್ಣ ಪುಟ್ಟನೇ ವ್ಯಾಪಾರ ಮಾಡಿ ಎಷ್ಟು ದುಡ್ಡನ್ನ ಸಂಪಾದನೆ ಮಾಡ್ತಾರೆ. ಇವೆಲ್ಲ ಯಾವಾಗ ಬರೋದು? ನಾವು ಸ್ವಲ್ಪ ನಾಲೆಜ್ ಬೆಳೆಸ್ಕೋಬೇಕು ಅದ್ರ ಬಗ್ಗೆ, ಒಂದು ನಾಲ್ಕು ಕಡೆ ತಿರುಗಬೇಕು. ಅಂದರೆ ಈಗೇನೋ ಏನೇನೋ ವೇಸ್ಟಾಗಿ ಮಾತಾಡೋ ಬದಲು, ಮೊಬೈಲಲ್ಲಿ ಏನೋ ವೇಸ್ಟಾಗಿ ನೋಡೋ ಬದಲು, ನಾವು ನಮಗೇನೋ ಇಂಟ್ರೆಸ್ಟ್ ಇರುತ್ತೆ ಲೈಫಲ್ಲಿ, ಅದನ್ನು ನಾವು ಕಂಡುಹಿಡ್ಕೋಬೇಕು. ಈಗ ರೊಟೀನಾಗಿ ಲೈಫ್ನ ಲೀಡ್ ಮಾಡೋ ಬದಲು ನನಗೇನೋ ಇಂಟ್ರೆಸ್ಟ್ ಇತ್ತು ಲೈಫಲ್ಲಿ, ಅದನ್ನು ಕಂಡುಹಿಡ್ಕೋಬೇಕು ಫಸ್ಟು. ನನಗೆ ಟೀಚಿಂಗ್ ಅಂದರೆ ಸ್ಟಾರ್ಟಿಂಗಿಂದನೂ ತುಂಬಾ ಇಷ್ಟ. ಸೊ ಈಗ ನೋಡಿ, ನಾನು ಸುಮ್ಮನೆ ಕೂರೋ ಬದಲು ನಾನು ನೋಡಲ್ಲ ಅಂತಲ್ಲ, ಟಿವಿ ನೋಡ್ತೀನಿ, ಒಂದು 10 ನಿಮಿಷ ಕಾಲು ಗಂಟೆ ಎಲ್ಲ ನೋಡ್ತೀನಿ, ಎಂಟರ್ಟೈನ್ಮೆಂಟು ತೊಗೋತೀನಿ. ಬಟ್ ಮೆಜಾರಿಟಿ ನಾನು ಏನು ಮಾಡ್ತೀನಿ, ನನ್ನನ್ನು ನಾನು ಹೇಗೆ ಅಪ್ಡೇಟ್ ಮಾಡ್ಕೋಬೇಕು, ಈಗ ನನ್ನ ಕಾನ್ಫಿಡೆನ್ಸ್ ಚೆನ್ನಾಗಾಗಬೇಕು ಟೀಚಿಂಗಲ್ಲಿ ಅಂದರೆ ನನ್ನ ತಲೆ ತುಂಬ ನಾಲೆಜ್ ಇರಬೇಕು. ಅದನ್ನು ನಾನು ಹೆಂಗೆ ಅಪ್ಡೇಟ್ ಮಾಡ್ಕೊಳ್ಳೋದು, ಕುತ್ಕೊಂಡು ಓದ್ತಾನೇ ಇರ್ತೀನಿ. ನನ್ನ ಕೊಲೀಗ್ಸ್ ಕೇಳ್ತಾನೆ ಇರ್ತಾರೆ, ನೀನು ಎಷ್ಟು ವರ್ಷದಿಂದ ಟೀಚ್ ಮಾಡ್ತಿರ್ತೀಯ, ಎಷ್ಟು ಓದ್ತಿರ್ತೀಯಲ್ಲ, ನಮ್ಗೆ ಹತ್ರ ಓದಬೇಕು ಅಂತಲೇ ಅನಿಸಲ್ಲ ಅಂತ. ಬಟ್ ನಾವು ಆ ಫೀಲ್ಡಲ್ಲಿ ಇದ್ದೀವಿ ಅಂದರೆ ನಾವು ಎಷ್ಟು ನಾಲೆಜ್ನ ಗೇನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಅದೇ ಥರ ಲೈಫಲ್ಲಿ ಕೂಡ ನಾವು ಲೈಫ್ನ ಲೀಡ್ ಮಾಡಬೇಕು ಅಂದರೆ ಲೈಫಲ್ಲಿ ಎಷ್ಟೊಂದು ಆಸ್ಪೆಕ್ಟ್ಸ್ ಬರುತ್ತೆ. ಯಾವ ಜನರು ಹೇಗೆ, ನಾವು ಯಾವ ಜನರ ಹತ್ರ ಹೆಂಗೆ ಮಾತಾಡಬೇಕು, ಆ ಜನರ ಹತ್ರ ಹೆಂಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋಬೇಕು, ಹೆಂಗೆ ಟ್ಯಾಕಲ್ ಮಾಡ್ಕೋಬೇಕು, ಜಗಳ ಆಡದೆ ಹೆಂಗೆ ಲೈಫ್ನ ಲೀಡ್ ಮಾಡ್ಕೋಬೇಕು, ಆಮೇಲೆ ದ್ವೇಷಗಳನ್ನ ಸಾಗಿಸ್ದೆ, ಇದೆಲ್ಲನೂ ಒಂದು ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ? ನಾವು ಹೆಂಗೆ ಮಾತಾಡ್ತೀವಿ, ಹೆಂಗೆ ನಡ್ಕೋತೀವಿ, ಮನುಷ್ಯರನ್ನ ಹೆಂಗೆ ಹ್ಯಾಂಡ್ಲ್ ಮಾಡ್ತೀವಿ, ವ್ಯವಹಾರ ಹೆಂಗೆ ಮಾಡ್ತೀವಿ, ಆಮೇಲೆ ಕಾಮಾಗಿ ಡಿಸಿಷನ್ಸ್ನ ಹೆಂಗೆ ತೊಗೋತೀವಿ, ಇದರಿಂದ ನಮಗೆ ಎಷ್ಟು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ನೀವೇ ಒಂದು ಸೆಕೆಂಡ್ ಕಣ್ಣು ಮುಚ್ಕೊಂಡು ಯೋಚನೆ ಮಾಡಿ. ಈಗ ಸುಮ್ಮನೆ ರೊಟೀನಾಗಿ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ, ಇದೂ ಅಷ್ಟೇ, ಇದೂ ಏನೋ ಸಣ್ಣ ಪುಟ್ಟ ವಿಷಯ ಅಂತಲ್ಲ, ಮನೆ ಮ್ಯಾನೇಜ್ ಮಾಡೋದು ಕೂಡ ದೊಡ್ಡ ಟಾಸ್ಕು. ಮನೇಲಿ ಎಲ್ಲ ವೇಸ್ಟ್ ಮಾಡದೆ ಅಚ್ಚುಕಟ್ಟಾಗಿ ಒಳ್ಳೆ ನ್ಯೂಟ್ರಿಯೆಂಟ್ ಫುಡ್ನ ಮಾಡುವಂಥದ್ದು, ಇದನ್ನು ಎಷ್ಟು ಇಂಡಿಪೆಂಡೆಂಟಾಗಿ ಮಾಡಬೇಕು ಗೊತ್ತಾ? ಎಲ್ಲರೂ ಡಿಪೆಂಡ್ ಆಗಿಬಿಟ್ಟು, ಇಲ್ಲ ನೀವು ಇದು ಮಾಡಿಕೊಡಿ, ನೀವು ಇದು ಮಾಡಿ, ನಮ್ಗೆ ಹುಷಾರಿಲ್ಲ, ಏನೋ ಎಲ್ಲರೂ ಪುರ್ಸೊತ್ತಾಗಿದ್ದಾರೆ ಅಂದರೆ ಡಿಪೆಂಡ್ ಅನ್ನೋಕ್ಕಿಂತ ಹೆಲ್ಪ್ ತೊಗೊಂಡು ಸ್ವಲ್ಪ ಮಾಡಿಬಿಡ್ಬೋದು. ಬಟ್ ಅವ್ರು ಇಲ್ಲದೇ ನಾವು ಮಾಡೋಕ್ಕಾಗಲ್ಲ ಅನ್ನೋದು ಅದು ತಪ್ಪು. ಅವ್ರು ಇಲ್ಲದೇ ಇದ್ದರೂ ಕೂಡ ನಾವು ಲೈಫ್ನ ಲೀಡ್ ಮಾಡ್ಬೋದು, ಆ ಕೆಲಸನ ಕಂಪ್ಲೀಟ್ ಮಾಡ್ಬೋದು. ಈ ಸ್ಟೇಜಿಗೆ ನಾವು ಬರಬೇಕು. ನಾವು ಫಿಸಿಕಲಿ ಫಿಟ್ ಆಗಬೇಕು ಫಸ್ಟು, ಹೆಲ್ತ್ ನೋಡಿಕೊಂಡು ಮೆಂಟಲಿ ನಾವು ಹೆಂಗೆ ಡಿಸಿಷನ್ಸ್ ತೊಗೋಬೇಕು, ಹೆಂಗೆ ನಾವು ಸ್ಟ್ರಾಂಗ್ ಇರಬೇಕು ಅಂತ ಯೋಚನೆ ಮಾಡ್ಕೋಬೇಕು. ಮೇನಾಗಿ ಬಂದು ಪ್ರಾಕ್ಟಿಕಲಿ ಥಿಂಕ್ ಮಾಡಬೇಕು ಫ್ರೆಂಡ್ಸ್. ಎಮೋಷ್ನಲಿ ಥಿಂಕ್ ಮಾಡಿಬಿಟ್ರೆ ನಾವು ತಪ್ಪು ಡಿಸಿಷನ್ಸ್ ತೊಗೊಳ್ಳೋದೇ ಜಾಸ್ತಿ. ಆಮೇಲೆ ಇನ್ನೊಂದು ಧೈರ್ಯ. ಸ್ವಲ್ಪ ಹಿಂಜರಿಕೆ ಇರುತ್ತೆ, ಒಂಥರ ಭಯ ಭಯ ಆಗ್ತಿರುತ್ತೆ, ಅಯ್ಯೋ ಏನು ಡಿಸಿಷನ್ ತೊಗೊಂಡ್ರೆ ಏನಾಗ್ಬಿಡುತ್ತೋ ಲೈಫಲ್ಲಿ ಅಂತ. ಬಟ್ ಅದಕ್ಕೆ ಸ್ವಲ್ಪ ಒಂದು 2-3 ಕಡೆ ಎಲ್ಲ ತಿಳ್ಕೊಂಡು ಮಾಡಿಕೊಂಡು ವ್ಯವಹಾರ ಜ್ಞಾನ ತಿಳ್ಕೊಳ್ಳೋದ್ರಿಂದ ನಾವು ಏನೇ ಒಂದು ಸ್ಟೆಪ್ ತೊಗೊಂಡ್ರು ಸ್ವಲ್ಪ ತಿಳ್ಕೊಬೇಕು, 2-4-5 ಜನ ಇಂಟ್ರ್ಯಾಕ್ಟ್ ಮಾಡ್ಕೋಬೇಕು. ನಾವು ಎಷ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೇನ್ ಮಾಡ್ತೀವಿ. ಈಗ ನನ್ನ ಫ್ರೆಂಡೇ ಬಂದ್ಬಿಟ್ಟು ಒಂದು ಸೀರೆ ವ್ಯಾಪಾರ ಸ್ಟಾರ್ಟ್ ಮಾಡಿದ್ಲು. ತುಂಬ ಹೌಸ್ ವೈಫ್ ಆಗಿ ಒಂದು 10 ವರ್ಷ 12 ವರ್ಷ ಲೈಫ್ನ ಲೀಡ್ ಮಾಡಿದ್ದಾಳೆ. ಈಗ ಮಕ್ಕಳೆಲ್ಲ ಸ್ವಲ್ಪ ಹೈಸ್ಕೂಲೆಲ್ಲ ಹೋಗಿದ್ದಾರೆ, ಮನೇಲಿ ಕೂತ್ಕೊಂಡು ತುಂಬ ಬೋರ್ ಆಗ್ತಿದೆ ಅಂದ್ಕೊಂಡು ಈ ರೀತಿಯೇ ಒಂದು ಚಿಕ್ಕಪೇಟೆಲ್ಲೋ ಮತ್ತು ಅಲ್ಲಿ ಕಂಚಿ, ಚೆನ್ನೈಯಲ್ಲಿ ಕಂಚಿಯಿಂದ ಸೀರೆ ತರಿಸ್ತಾಳೆ. ಅದನ್ನು ಸ್ವಲ್ಪ ಒಂದು 300-400 ರೂಪಾಯಿ, ಕೆಲವು ಸತಿ 500 1000 ಗಟ್ಟಲೆ ಎಲ್ಲ ಮಾರ್ಜಿನಲ್ಲಿ ಸ್ವಲ್ಪ ಮಾರೋದು, ಇಂಥದ್ದೆಲ್ಲ ಎಷ್ಟು ಲಾಭ ಮಾಡ್ತಿದ್ದಾಳೆ. ತಿಂಗಳಿಗೆ ಒಂದು 30-40 ಸಾವಿರ ಎಲ್ಲ ಬರುತ್ತೆ ಅವಳಿಗೆ. ಅಂದರೆ ಈ ರೀತಿ ಅವಳು ಸ್ಟಾರ್ಟಿಂಗ್ ಅದಕ್ಕೂ ಹೆದರಿಕೆ ಆಯಿತು ಅವಳಿಗೆ, ಹೆಂಗಪ್ಪ ಮಾಡೋದು, ಏನಾದ್ರು ಲಾಸ್ ಆಗಿಬಿಟ್ರೆ, ಕಸ್ಟಮರ್ಸ್ ಬರದೇ ಇದ್ದರೆ ಹೆಂಗೆ ಅಂತ ಭಯ ಆಗುತ್ತೆ, ಇಲ್ಲ ಅಂತಲ್ಲ.
ಬಟ್ ಆಮೇಲೆ ಹೋಗಿ ಅಂಗಡಿಗಳ ಜೊತೆ ಮಾತಾಡ್ತಿದ್ಲು, ಹೆಂಗೆ ವ್ಯಾಪಾರ ಮಾಡ್ತೀರಾ, ಎಲ್ಲಿಂದ ತರಿಸ್ತೀರಾ, ಯಾವ ಥರ ಮೆಟೀರಿಯಲ್ಲು, ಈ ಥರ ಎಲ್ಲ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡಿದ್ಲು. ಆಮೇಲೆ ಅದಕ್ಕೆ ಬಡ್ಜೆಟ್ ಎಷ್ಟು ಹಾಕಬೇಕು, ಏನಾದ್ರು ಲೋನ್ ತೆಗಿಬೇಕಾಗತ್ತಾ, ಸ್ಟಾರ್ಟಿಂಗ್ ಕಡಿಮೆನೇ ಒಂದು 5-6 ಸಾವಿರದಿಂದ ಸ್ಟಾರ್ಟ್ ಮಾಡಿದ್ಲು. ಅವಳ ಫ್ರೆಂಡ್ ಸರ್ಕಲ್ಗೆ ಹೇಳಿದ್ಲು. ಆಮೇಲೆ ಸಂಘಗಳಿರ್ತಾವಲ್ಲ ಅಲ್ಲೆಲ್ಲ ಹೋಗಿ ಇಂಟ್ರಾಕ್ಷನ್ ಮಾಡ್ಕೊಂಡ್ಲು. ಈ ರೀತಿಯೇ ಮೌತ್ ಟು ಮೌತ್ ಸ್ಪ್ರೆಡ್ ಆಗಿಬಿಟ್ಟು ಇಲ್ಲ ಈ ಥರ ಸೀರೆ ವ್ಯಾಪಾರ ಮಾಡ್ತಾರಂತೆ. ಆಮೇಲೆ ಅವಳು ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡಿದ್ಲು. ಆ ರೀತಿ ಅಂದರೆ ನಾನು ಹೇಳ್ತಾ ಇರೋದು ಎಕ್ಸಾಂಪಲ್ಲು, ಹೇಗೆ ಒಂದು ಸ್ವಲ್ಪ ನಾವು ನಾವೇ ಥಿಂಕ್ ಮಾಡಿದ್ರೆ ಏನೋ ಒಂದು ಲೈಫಲ್ಲಿ ಲೀಡ್ ಮಾಡ್ಬೋದು, ಅಥವಾ ರೊಟೀನ್ ಲೈಫಲ್ಲೇ ಚಾಲೆಂಜಸ್ ಬಂದರೂ ಕೂಡ ಹೇಗೆ ನಾವು ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡಬೇಕು. ತುಂಬ ಡಿಪೆಂಡೆನ್ಸಿ ಬಂದ್ಬಿಟ್ರೆ ಅಂತೂ ಅಯ್ಯೋ ಅವ್ರು ಇಲ್ಲದೆ ನಮ್ಮ ಲೈಫೇ ಇಲ್ಲ ಅನ್ನೋ ಲೆವೆಲ್ಗೆ ನಾವು ಹೊಟ್ಟೋಗ್ತೀವಿ. ಬೋಲ್ಡಾಗಿರಬೇಕು, ಎಲ್ಲ ಏನೇ ಸಿಚುವೇಶನ್ಸ್ ಬಂದರೂ ನಾವು ಫೇಸ್ ಮಾಡ್ತೀವಿ ಅಂತ ಧೈರ್ಯ ಬರಬೇಕು. ಆಮೇಲೆ ಮಕ್ಕಳು ಅಷ್ಟೇ ನಮ್ಮಿಂದ ನೋಡಿ ಕಲಿಯುವಂಥದ್ದು ಜಾಸ್ತಿ ಇರುತ್ತೆ. ನಾವು ಯಾವ ರೀತಿ ಲೈಫ್ನ ಲೀಡ್ ಮಾಡ್ತಿರ್ತೀವಿ, ಈಗ ನಾವು ವುಮೆನ್ನು ಎಲ್ಲ ಡಿಪೆಂಡಾಗೇ ಇರಬೇಕು ಅಂತ ನಾವು ಮಕ್ಳಿಗೆ ತೋರಿಸ್ಕೊಟ್ಬಿಟ್ರೆ ಹೆಣ್ಮಕ್ಳು ಹಂಗೆ ಡಿಸೈಡ್ ಮಾಡಿಬಿಡ್ತಾರೆ. ಆಮೇಲೆ ಗಂಡು ಮಕ್ಕಳು ಅಷ್ಟೇ, ಓ ನಾವೇ ಎಲ್ಲ ಡಿಸಿಷನ್ ತೊಗೊಳ್ಳುವಂಥದ್ದು. ಮಕ್ಕಳಲ್ಲಿ ನಾವು ಅದನ್ನೇ ಹೇಳ್ಕೊಡ್ತಾ ಹೋಗ್ತೀವಿ. ಅದರಿಂದ ನಾವು ಹೆಂಗೆ ಲೈಫ್ನ ಲೀಡ್ ಮಾಡ್ತೀವಿ, ಮಕ್ಕಳು ಕೂಡ ಅದನ್ನು ನೋಡಿ ಕಲಿತಾ ಇರ್ತಾರೆ. ನಾವು ಇಂಡಿಪೆಂಡೆಂಟಾಗಿ ಡಿಸಿಷನ್ಸು ಲೈಫ್ನ ಲೀಡ್ ಮಾಡ್ತಾಯಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನನ್ನ ಮಕ್ಕಳಿಗೆ ಏನೋ ಒಂದು ಬುಕ್ಕೇ ಬೇಕು, ಪೆನ್ನೇ ಬೇಕು, ನಾನು ಹೋಗಿ ತಂದು ಕೊಡ್ತೀನಿ. ಆಗ ಅನಿಸುತ್ತೆ ಹೌದಾ, ಅಲ್ಲಿ ಹೇಳ್ಕೊಡ್ತೀನಿ ನನಗೆ, ನೋಡಿ ನಾನು ಈ ರೀತಿ ದುಡ್ಡು ಕೊಟ್ಟಿದ್ದೀನಿ, ಈ ರೀತಿ ಚೇಂಜ್ ಬರುತ್ತೆ, ಇಷ್ಟು ಚೇಂಜ್ ಬರುತ್ತೆ, ಆಮೇಲೆ ಇಷ್ಟು ಡಿಸ್ಕೌಂಟ್ ಇದೆ. ಅಲ್ಲೇ ಸ್ವಲ್ಪ ವ್ಯವಹಾರಿಕ ಜ್ಞಾನ ಮಕ್ಳಿಗೂ ಹೇಳ್ಕೊಡ್ತೀನಿ, ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಚಿಕ್ಕವ್ರಿಂದಾಗಲೇ, ಈಗ ಹೆಂಗಿದ್ರು ನಾವು ದೊಡ್ಡವರಾಗ್ಬಿಟ್ಟಿದ್ದೀವಿ, ಈಗಲೇ ಕಲೀಲೇಬೇಕು, ಆಪ್ಷನ್ ಇಲ್ಲ. ಬಟ್ ಚಿಕ್ಕ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ನಾವು ಚಿಕ್ಕ ವಯಸ್ಸಿಂದನೇ ಸ್ವಲ್ಪ ಧೈರ್ಯ ತುಂಬಿ ವ್ಯವಹಾರ ಜ್ಞಾನ ತುಂಬಿಸೋದ್ರಿಂದ ಅವರು ದೊಡ್ಡವರಾದಮೇಲೆ ಆರಾಮಾಗಿ ಲೈಫ್ನ ಲೀಡ್ ಮಾಡ್ಕೋತಾರೆ. ಸೊ ಆದ್ದರಿಂದ ಹೇಳೋದು, ಆದಷ್ಟು ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡಿ. ಯಾವುದೂ ಈಸಿ ಅಲ್ಲ, ಹೆದರ್ಕೊಳ್ಳೋಕೆ ಹೋಗಬಾರ್ದು. ಕಾಮಾಗಿ ಎಲ್ಲ ನನ್ನ ಕೈಲಾಗತ್ತೆ, ಆಮೇಲೆ ಎಲ್ಲ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ಅವ್ರು ನನಗೆ ಮಾತಾಡಿಸ್ಲಿ, ನನಗೆ ಪ್ರೀತಿ ತೋರಿಸ್ಲಿ, ಅದು ಇದು ಅಂತ ತುಂಬ ಎಮೋಷ್ನಲಿ ಅಟ್ಯಾಚ್ ಆಗಬೇಡಿ. ಲೈಫು ತುಂಬ ಚಿಕ್ಕದು, ಯಾರಿದ್ದರೂ ಇಲ್ಲದೇ ಇದ್ದರೂ ಲೈಫ್ನ ನಾವು ಲೀಡ್ ಮಾಡಲೇಬೇಕು. ಅವರಿದ್ರೇ ನಮ್ಮ ಲೈಫು. ಅವೆಲ್ಲ ಸುಮ್ಮನೆ ಹೇಳೋಕ್ಕಷ್ಟೇ. ಎಲ್ರೂ ಚೆನ್ನಾಗಿ ಮಾತಾಡಿಸಿ, ಎಲ್ರಿಗೂ ಚೆನ್ನಾಗಿರಿ, ಎಲ್ಲರ ಹತ್ರನೂ ಚೆನ್ನಾಗಿರಿ, ಎಲ್ರೂ ಪ್ರೀತಿಸಿ. ಅದು ನಮ್ಮ ಕೈಲಿರುತ್ತೆ. ನಾವು ಪ್ರೀತಿ ಕೊಡೋದು, ನಾವು ಅವ್ರಿಗೆ ಕನ್ಸರ್ನ್ ತೋರಿಸೋದು ಎಲ್ಲ ನಮ್ಮ ಕೈಲಿರುತ್ತೆ. ಬಟ್ ಅವರಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅವ್ರು ಮಾಡಲಿ, ಅವ್ರು ಕನ್ಸರ್ನ್ ತೋರಿಸ್ಲಿ, ಅವ್ರು ಲವ್ ಮಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಹೋದರೆ ಅದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ನಮಗೆ ನೋವು ಜಾಸ್ತಿ. ನಾವು ಯಾವಾಗ ಇಂಡಿಪೆಂಡೆಂಟಾಗಿ ಥಿಂಕ್ ಮಾಡಿಕೊಂಡು ಧೈರ್ಯವಾಗಿ ಬೋಲ್ಡಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನಿಮ್ಮ ಲೈಫ್ ಯಾವ ರೀತಿ ಚೇಂಜ್ ಆಗುತ್ತೆ ನೋಡಿ. ಎಮೋಷ್ನಲಿ ನೀವೇ ಸ್ಟ್ರಾಂಗ್ ಆಗ್ತೀರಾ, ಫಿಸಿಕಲಿ ಯೋಚನೆ ಮಾಡಿ. ನಾನು ಹೇಳ್ತಾ ಇರೋದು ಏನೇ ಆದರೂ ಯೋಚನೆ ಮಾಡಿ. ಈ ಫಿಸಿಕಲಿ ನನ್ನ ಕೈಲಾಗುತ್ತೆ, ಏನೋ ಒಂದು ಭಾರವಾದ ವಸ್ತು ಇದೆ ನನ್ನ ಕೈಲಾಗುತ್ತೆ. ಆಮೇಲೆ ಏನೋ ಒಂದು ಹೆವಿ ವರ್ಕ್ ಮಾಡ್ಕೋಬೇಕು ಕಂಟಿನ್ಯೂಸ್, ನಾನು ಈಗ ನಿಂತ್ಕೊಂಡು ಇಷ್ಟೊತ್ತು ಮಾಡಬೇಕು, ನನ್ನ ಕೈಲಿ ಆಗುತ್ತಾ ಅಂತ ಥಿಂಕ್ ಮಾಡಿ. ಆಗುತ್ತೆ ಅಂದರೆ ಮುನ್ನುಗ್ಗಬೇಕು. ಸ್ವಲ್ಪ ಹಿಂಜರಿಕೆ ಮಾಡಿಕೊಂಡು ನನ್ನ ಕೈಲಿ ಆಗಲ್ಲ ಅಂತ ವೀಕಾಗಿ ಕೂತ್ಕೊಂಡ್ಬಿಟ್ರೆ ನೆಕ್ಸ್ಟ್ ಟೈಮ್ ನಮ್ಗೆ ಕಾನ್ಫಿಡೆನ್ಸೇ ಬರಲ್ಲ.
ನಾವು ಮನುಷ್ಯರು, ಮನುಷ್ಯರ ಲೈಫಲ್ಲಿ ಚಾಲೆಂಜಸ್ ಅನ್ನೋದು ಕಾಮನ್ನು. ಅನ್ಎಕ್ಸ್ಪೆಕ್ಟಾಗಿ ಏನೋ ಜಗಳಗಳಾಗ್ತಿರುತ್ತೆ, ಏನೋ ಇಷ್ಟ ಆಗಲ್ಲ, ಮನಸ್ತಾಪಗಳಾಗ್ತಿರುತ್ತೆ. ಅದನ್ನು ಇಂಡಿಪೆಂಡೆಂಟಾಗಿ ಸಾರ್ಟ್ ಔಟ್ ಮಾಡಿಕೊಂಡು ಕಾಮಾಗಿ ಡಿಸಿಷನ್ಸ್ ತೊಗೊಳ್ಳೋದು ಎಲ್ಲ ಕಲ್ತ್ಕೋಬೇಕು ನಾವು. ಸೊ ಹೋಪ್ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಫ್ರೆಂಡ್ಸ್ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡೋದ್ರಿಂದ ನನಗಂತೂ ತುಂಬಾ ಖುಷಿಯಾಗುತ್ತೆ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಇವತ್ತಿಂದ ಸಣ್ಣ ಪುಟ್ಟ ವಿಷಯಗಳಿರ್ಬೋದು, ಹಾಗಂತ ತುಂಬ ರೂಡಾಗಿಯೂ ಬಿಹೇವ್ ಮಾಡೋಕ್ಕೆ ಹೋಗಬಾರ್ದು. ಲೈಫ್ನ ಹೆಂಗೆ ಲೀಡ್ ಮಾಡ್ಕೋಬೇಕು ಅನ್ನೋದು ಇಂಪಾರ್ಟೆಂಟೇ. ಯಾವ ರೀತಿ ನಾವು ಮಾತಾಡ್ತೀವಿ ಅನ್ನೋದು ತುಂಬಾ ಮ್ಯಾಟ್ರ್. ಓ, ನಾನು ಇಂಡಿಪೆಂಡೆಂಟು, ಯಾರ್ದು ನಾನು ಕೇಳಲ್ಲ, ಯಾರ್ದು ಸಜೆಷನ್ಸ್ ತೊಗೊಳಲ್ಲ, ಅದೂ ತಪ್ಪಾಗುತ್ತೆ. ಸೊ ಇಂಡಿಪೆಂಡೆಂಟಾಗಿ ಅಂದರೆ ಒಬ್ಬರ ಮೇಲೆ ಡಿಪೆಂಡೆನ್ಸಿ ತೋರಿಸ್ಬಾರ್ದು ಅಂತ ಅರ್ಥ. ಅವರಿಲ್ಲದೆ ನನ್ನ ಲೈಫ್ ನಡೆಯಲ್ಲ ಅನ್ನೋ ಲೆವೆಲ್ಗೆ ನಾವು ಹೋಗಬಾರ್ದು. ಏನೇ ಆದರೂ ನಮ್ಮ ಲೈಫ್ ಮುಂದಕ್ಕೆ ಹೋಗ್ತಾ ಇರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಆಗಿ ಬೋಲ್ಡಾಗಿ ಲೈಫ್ನ ಲೀಡ್ ಮಾಡೋದು ಅನ್ನೋದೇ ಇವತ್ತಿನ ವೀಡಿಯೋ ಆಗಿತ್ತು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನಾನು ಹೇಳ್ದಂಗೆ ಇದು ಬಂದು ನಾನು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳಿದ್ನಲ್ಲ, ನಮ್ಮ ಮನೆ ಕನ್ಸ್ಟ್ರಕ್ಷನ್ದು. ನನಗಂತೂ ತುಂಬ ಖುಷಿ ಆಯಿತು ಇದೆಲ್ಲ ನೋಡ್ಬಿಟ್ಟು. ಆಮೇಲೆ ಅಲ್ಲಿ ಮಣ್ಣಂತೂ ತುಂಬ ಚೆನ್ನಾಗಿದೆಯಂತೆ, ತುಂಬ ಕೆಂಪು ಮಣ್ಣು. ನೋಡ್ಬೋದು ನೀವು. ಡೈಲಿ ಅಪ್ಡೇಟ್ ಮಾಡ್ತಿರ್ತೀನಲ್ಲ ನಮ್ಮ ಮನೆ ಕನ್ಸ್ಟ್ರಕ್ಷನ್ಸು ಯಾವ ರೀತಿ ಹಂತ ಹಂತವಾಗಿ ಮನೆ ಆಗುತ್ತೆ ಅಂತ ನೀವು ನೋಡ್ಬೋದು. ಸೊ ಆದಷ್ಟು ಒಬ್ಬರೇ ಇದ್ದರೂ ಕೂಡ ನಾನು ಖುಷಿಯಾಗಿ ಲೈಫ್ನ ಲೀಡ್ ಮಾಡಬಲ್ಲೆ, ನನಗೆ ಆ ಕಾನ್ಫಿಡೆನ್ಸ್ ಇದೆ ಅಂತ ನಿಮಗೆ ನೀವೇ ಪಾಸಿಟಿವ್ ಆಗಿ ಮಾತಾಡಿಕೊಂಡು ಪಾಸಿಟಿವ್ ಆಗಿ ಲೈಫ್ನ ಲೀಡ್ ಮಾಡಿ. ನಿಮ್ಮ ಮನೇಲಿ ಮಕ್ಕಳಿದ್ರೂ ಕೂಡ ನಿಮ್ಮನ್ನು ನೋಡಿ ಕಲಿಯುವಂಥದ್ದೇ ಜಾಸ್ತಿ. ನಾವೇ ಹೆದರ್ಕೊಂಡು ಏನೂ ಎಕ್ಸ್ಪೋಸ್ ಆಗಿಲ್ಲ ಲೈಫಲ್ಲಿ ಅಂದರೆ ಅವರು ಸೇಮ್ ಅದನ್ನೇ ಕಲ್ತ್ಬಿಡ್ತಾರೆ. ನಾವು ಕಲ್ತ್ಕೊಂಡು ನಮ್ಮ ಮಕ್ಳಿಗೂ ಕಲಿಸಿ ಧೈರ್ಯವಾಗಿ
ಲೈಫ್ನ ಲೀಡ್ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ.